ಮಾಜಿ ಸಚಿವ ಪ್ರಭು ಚವಾಣ್ ರವರ ಆರೋಗ್ಯದಲ್ಲಿ ಏರುಪೇರಾಗಿದೆ. ಅವರು ಮುಂಬೈನ ಪ್ರವಾಸದಲ್ಲಿದ್ರು. ಇಂತಹ ಸಂದರ್ಭದಲ್ಲಿ ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ. ಅನಾರೋಗ್ಯದ ಕಾರಣದಿಂದಾಗಿ ಇದೀಗ ಅವರನ್ನ ಮುಂಬೈನ ಬಾಂದ್ರಾದಲ್ಲಿರುವ ಹೋಲಿ ಫ್ಯಾಮಿಲಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ ಪ್ರಭು ಚವಾಣ್ ರವರು. ಅವರ ಆರೋಗ್ಯ ಸ್ಥಿರವಾಗಿದೆ ಅಂತ ಆಸ್ಪತ್ರೆಯಿಂದ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ಅವರು ಸ್ಪರ್ಧೆ ಮಾಡಿದಾಗ ನನ್ನ ಸೋಲಿಗೆ ಭಗವಂತ್ ಖೂಬಾರವರೇ ಕಾರಣರಾಗಿದ್ದಾರೆ, ನನ್ನ ಸೋಲಾಗ್ಲಿ ಅಂತ ಅವರು ಕ್ಷೇತ್ರದಲ್ಲೆಲ್ಲ ಓಡಾಡಿ ನನ್ನ ವಿರುದ್ಧ ಕೆಲಸ ಮಾಡಿದ್ದಾರೆ, ಹಾಗಾಗಿ ಅವರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೈಕಮಾಂಡ್ಗೆ ತುಂಬಾ ಒತ್ತಡವನ್ನ ಹಾಕ್ತಾ ಇದ್ರು, ತುಂಬಾ ಮನವಿ ಸಹ ಮಾಡ್ಕೊಂಡ್ರು. ಆದ್ರೆ ಇವರ ಮಾತಿಗೆ ಕಿವಿಗೊಡದಂತಹ ಹೈಕಮಾಂಡ್ ಭಗವಂತ ಖೂಬಾರ್ ಅವರಿಗೆ ಬೀದರ್ನಿಂದ ಈ ಬಾರಿ ಟಿಕೆಟ್ ಕೊಟ್ಟಿದೆ. ಇನ್ನು ಇದರಿಂದ ಸಾಕಷ್ಟು ಬೇಸರಗೊಂಡಿದ್ರಂತೆ ಪ್ರಭು ಚವ್ಹಾಣ್ ರವರು. ಇದೀಗ ಅವರ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇದೆ. ಇನ್ನು ಅವರ ಆರೋಗ್ಯ ಸ್ಥಿರವಾಗಿದೆ, ಅವರು ಚೇತರಿಸಿಕೊಳ್ತಾ ಇದ್ದಾರೆ ಅಂತ ಆಸ್ಪತ್ರೆಯ ಮೂಲಗಳು ಮತ್ತು ಕುಟುಂಬಸ್ಥರು ಸಹ ಮಾಹಿತಿಯನ್ನ ಕೊಟ್ಟಿದ್ದಾರೆ.